ಹರಿದಾಸ್ ಸಾಹಿತ್ಯದಲ್ಲಿ ಕೀರ್ತನೆ ಸುಳಾದಿಗಳಂತೆ ಮುಂಡಿಗೆಗಳು ಎನ್ನುವಂತಹ ಒಂದು ಪ್ರಕಾರವಿದೆ. ಸುಲಭವಾಗಿ ಅರ್ಥವಾಗುವಂತಹದ್ದಲ್ಲ. ಮಂಡಿಗೆಯನ್ನಾದರೆ ಸುಲಭವಾಗಿ ತಿಂದು ಬಿಡಬಹುದು, ಮುಂಡಿಗೆಯನ್ನು ಅರಗಿಸಿಕೊಳ್ಳಲಿಕ್ಕೆ ಕಷ್ಟ, ಅದು ಒಗಟಿನಂತೆ ಇರ್ತದೆ. ಅಂತಹ ಒಂದು ರಚನೆ ಬನ್ನಂಜಾಚಾರ್ಯರದ್ದು. 18 ಬೇಕೋ ಬಿಡಬೇಕು 14. ನಮ್ಮ Bannanje ಆಚಾರ್ಯರು ಸಾಂಖ್ಯತಜ್ಞರು. ಅವರಿಗೆ ಈ ಸಂಖ್ಯೆಯಲ್ಲಿ ಆಟವಾಡಲಿಕ್ಕೆ ತುಂಬ ಇಷ್ಟ. ಅದಕ್ಕಾಗಿಯೇ ಒಂದು ಗ್ರಂಥ ಬರೆದು ಬಿಟ್ಟಿದ್ದಾರೆ ಅವರು. 18 ಭಗವಂತನ ಸಂಖ್ಯೆ. ಮಹಾಭಾರತದಲ್ಲಿ ಎಲ್ಲವೂ 18 18 18, ಭಗವಂತನು ಕೂಡ 18. ಮಹಾಭಾರತಕ್ಕೊಂದು ಹೆಸರಿದೆ, ಜಯ ಅಂತ. ಅದನ್ನು ಹಿಂದೆ ಮುಂದೆ ಮಾಡಿ ಅದು 18. ಯಾ ರಾ ಲಾವ ಯಾ 1, ಜ ಕ ಖ ಗ ಘ ङ ಚ ಛ ಜ 8, 18. ಭಗವದ್ಗೀತೆ 18 ಅಧ್ಯಾಯಗಳು, 18 ಅಕ್ಷೋಹಿಣಿ ಸೈನ್ಯ, 18 ದಿವಸದ ಯುದ್ಧ, ಹೀಗೆಲ್ಲವೂ 18. 18ರಲ್ಲಿ ಪರಿಸಮಾಪ್ತಿ. ನಮ್ಮ ಅಧ್ಯಾತ್ಮವು ಕೂಡ 18ರಲ್ಲಿಯೇ ಮುಗಿಬೇಕು. ಭಗವಂತನ ನಿಮಗೆ 18 ಬೇಕೋ, ದೇವರು ಬೇಕೋ, ಹಾಗಿದ್ದರೆ 14ಕ್ಕೆ ಬೆನ್ನು ತಿರುಗಿಸುವಂತ. ನಾವು 14ಕ್ಕೆ ಮುಖ ಹಾಕ್ಕೊಂಡಿರ್ತೀವಿ ಯಾವತ್ತು. ಆ 14 ಯಾವುದು ಅಂತ ಹೇಳ್ತಾರೆ. 18 ಬೇಕಾದರೆ 14ಕ್ಕೆ ಬೆನ್ನು ಹಾಕಬೇಕಾಗ್ತದೆ, ಆಗ 18 ಕಾಣುತ್ತದೆ. ಐದು ಕಾಲಿನ ಮಂಚ ಕುಂಟ ಮಲಗಿದ್ದ, ಮೂರು ದಂಟೆಗಳನ್ನು ಬಗಲಿಗಿಳಿಸಿದ್ದ, ಐದು ಕಾಲಿನ ಮಂಚ ಕುಂಟ ಮಲಗಿದ್ದ. ಈ ಕುಂಟನೇ 15ನೇವನು, 15ನೇ ಅವನು ಕುಂಟ. ಈ ಐದು ಕಾಲಿನ ಮಂಚ ಪಾಂಚಭೌತಿಕ ಶರೀರದ ಒಳಗೆ ಆ ಕುಂಟ ಇರ್ತಾನೆ. ಅವನು ಕುಂಟ ಯಾಕೆ ಅಂತ ಹೇಳಿದರೆ ಅವನಿಗೆ ಸ್ವತಃ ಚಲನೆ ಇಲ್ಲ, ಶರೀರ ಇದ್ದರೆ ಮಾತ್ರ ಅವನಿಗೆ ಆ ಕಡೆ ಈ ಕಡೆ ಹೋಗಲಿಕ್ಕಾಗ್ತದೆ, ಕೈಕಾಲು ಅಲ್ಲಾಡಿಸ್ಲಿಕ್ಕಾಗ್ತದೆ. ಐದು ಕಾಲಿನ ಮಂಚ ಕುಂಟ ಮಲಗಿದ್ದ, ಐದು ಕಾಲಿನ ಮಂಚ ಕುಂಟ ಮಲಗಿದ್ದ, ಮೂರು ದಂಟೆಗಳನ್ನು ಬಗಲಿಗಿಳಿಸಿದ್ದ, ಐದು ಕಾಲಿನ ಮಂಚ ಕುಂಟ ಮಲಗಿದ್ದ. ಅಲ್ಲಲ್ಲೇ ಈ ಸಂಖ್ಯೆಗಳನ್ನೆಲ್ಲ ಲೆಕ್ಕ ಹಾಕ್ಕೊಳ್ಳಿ. ಐದು ಕಾಲಿನ ಮಂಚ ಕುಂಟ ಮಲಗಿದ್ದ, ಮೂರು ದಂಟೆಗಳಂದು ಬಗಲಿಗಿಳಿಸಿದ್ದ, ಐದು ಕಾಲಿನ ಮಂಚ ಕುಂಟ ಮಲಗಿದ್ದ. ಸತ್ವ ರಜಸ್ ತಮೋ ಗುಣಗಳು. ಇದ್ದೈದು ಕಾಲಿಗೂ ಕೈಕಾಲು ಬಂತು, ಕುಂಟ ಮಲಗಿದ್ದಂತೆ ಮಂಚ ಧಾವಿಸಿತು. ಇದ್ದೈದು ಕಾಲಿಗೂ ಕೈಕಾಲು ಬಂತು, ಕುಂಟ ಮಲಗಿದ್ದಂತೆ ಮಂಚ ಧಾವಿಸಿತು. ಪಾಂಚಭೌತಿಕ ಶರೀರ, ಪಂಚೇಂದ್ರಿಯಗಳು. ಇದ್ದೈದು ಕಾಲಿಗೂ ಕೈಕಾಲು ಬಂತು, ಕುಂಟ ಮಲಗಿದ್ದಂತೆ ಮಂಚ ಧಾವಿಸಿತು. ಆರು ಜನ ದಾಂಡಿಗರು ಕೈ ಹಿಡಿದರೆಳೆದು, ಆರು ಜನ ದಾಂಡಿಗರು ಕೈ ಹಿಡಿದರೆಳೆದು. ಅರಿಷಡ್ವರ್ಗಗಳು. ಜಾರಿ ಬಿದ್ದನೋ ಕುಂಟ ಪಕ್ಕೆಲುಬು ಮುರಿದು, ಜಾರಿ ಬಿದ್ದನೋ ಕುಂಟ ಪಕ್ಕೆಲುಬು ಮುರಿದು, ಐದು ಕಾಲಿನ ಮಂಚ ಕುಂಟ ಮಲಗಿದ್ದ, ಮೂರು ದಂಟೆಗಳನ್ನು ಬಗಲಿಗಿಳಿಸಿದ್ದ, ಐದು ಕಾಲಿನ ಮಂಚ ಕುಂಟ ಮಲಗಿದ್ದ.
ಏಳಯ್ಯ ಕುಂಟಯ್ಯ, ಏಳಯ್ಯ ಕುಂಟಯ್ಯ ದಂಟೆ ಹಿಡಿದೇಳು, ಕೋಳಿ ಹಾಡುವ ಸುಪ್ರಭಾತವನು ಕೇಳು. ಏಳಯ್ಯ ಕುಂಟಯ್ಯ ದಂಟೆ ಹಿಡಿದೇಳು, ಕೋಳಿ ಹಾಡುವ ಸುಪ್ರಭಾತವನು ಕೇಳು. ಎಲ್ಲ ಬಿಟ್ಟು ಈ ಕೋಳಿ ಹಾಡುವ ಸುಪ್ರಭಾತಕ್ಕೆ ಯಾಕೆ ಹೋದ್ರಪ್ಪ? ಅಂತರಂಗದ ದನಿಗೆ ಕೋಳಿಯ ಕೂಗನ್ನು ಹೇಳ್ತಾರೆ. ಕೋಳಿ ಕೂಗಿತು ಏಳಯ್ಯ ಬೆಳಗಾಯಿತು ಅಂತ ಕನಕದಾಸರು ಕೂಡ ಹೇಳ್ತಾರೆ. ಯಾಕೆಂತ ಹೇಳಿದರೆ ಎಲ್ಲರಿಗಿಂತ ಮೊದಲು ನಾವು ಏಳುವ ಮೊದಲೇ ಎದ್ದು ಕೋಳಿ ಕೂಗ್ತದೆ. ಯಾಕೆ? ಆದರೂ ಅದರ ಪಾಡಿಗೆ ಕೂಗ್ತದಷ್ಟೇ. ಆದರೆ ನಮ್ಮನ್ನು ಎಚ್ಚರಿಸಲಿಕ್ಕಾಗಿ ಸುಮ್ಮನೆ ಮಲ್ಕೋಬೇಡ್ರೋ, ಎದ್ದೇಳಿ, ಭಗವಂತನನ್ನು ನೆನೆಸ್ಕೊಳ್ಳಿ, ಶುರು ಮಾಡಿ ಒಳ್ಳೆಯ ಕೆಲಸಗಳನ್ನು ಅಂತ ಎಚ್ಚರಿಸ್ತದೆ ಅದು. ಏಳಯ್ಯ ಕುಂಟಯ್ಯ ದಂಟೆ ಹಿಡಿದೇಳು, ಕೋಳಿ ಹಾಡುವ ಸುಪ್ರಭಾತವನು ಕೇಳು. ಐದು ಕಾಲಿನ ಮಂಚ ಕುಂಟ ಮಲಗಿ ಮೂರು ದಂಟೆಗಳನ್ನು ಬಗಲಿಗಿಳಿಸಿದ್ದ. ಐದು ಕಾಲಿನ ಮಂಚ ಕುಂಟ ಮಲಗಿದ್ದ. ಈ ಐದು ಈ ಆರು ಈ ಮೂರು ಸಾಕು. 6 5 11 3 14. ಈ ಐದು ಈ ಆರು ಈ ಮೂರು ಸಾಕು. ಈ ಐದು ಈ ಆರು ಈ ಮೂರು ಸಾಕು. 18 ಬೇಕೋ, 18 ಬೇಕೋ, ಬಿಡಬೇಕು 14. 18 ಬೇಕೋ, ಬಿಡಬೇಕು 14. ಐದು ಕಾಲಿನ ಮಂಚ ಕುಂಟ ಮಲಗಿದ್ದ, ಮೂರು ದಂಟೆಗಳನ್ನು ಬಗಲಿಗಿಳಿಸಿದ್ದ. ಐದು ಕಾಲಿನ ಮಂಚ ಕುಂಟ ಮಲಗಿದ್ದ, ಐದು ಕಾಲಿನ ಮಂಚ ಕುಂಟ ಮಲಗಿದ್ದ, ಐದು ಕಾಲಿನ ಮಂಚ ಕುಂಟ ಮಲಗಿದ್ದ. ಆ ಆ.